ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯ ಹಾಲೇನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡವನ್ನು ಲೋಕಾರ್ಪಣೆಗೊಳಿಸಲಾಯಿತು. ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರರವರು ನೂತನ ಕಟ್ಟಡವನ್ನು ಲೋಕಾರ್ಪಣೆಗೊಳಿಸಿದರು. ಬಳಿಕ ದೀಪ ಬೆಳಗೋದ್ರ ಮೂಲಕ ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ವೇಳೆ ಚಿತ್ರದುರ್ಗ ಸಂಸದ ಗೋವಿಂದ ಕಾರಜೋಳ, ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಎಂ ಗೌಡ, ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಅಧ್ಯಕ್ಷ ಹಾರೋಗೆರೆ ಮಹೇಶ್, ಹಾಲೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿಯು ಕುಮಾರಸ್ವಾಮಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆರ್ ಹರೀಶ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರಂಗಮ್ಮ, ಕೆಎಂಎಫ್ ಮಾಜಿ ನಿರ್ದೇಶಕ ಬಾಲನಹಳ್ಳಿ ಪ್ರಕಾಶ್, ಎಇ ಮಂಜು ಪ್ರಸಾದ್, ಎಂಎನ್ ರಾಜಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ Abeeda, HR Bhagya, HN Shivashankarappa, Shanthakumari, Gangamma, BR Ashok, Shivamma, Raghunath, Nataraju, Gowramma, Bhutesh, Premakumari, PDO K Gangadhar, taluk ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ನಾಗರಾಜು, ಪಿಡಿಒ ಎನ್ ಮಂಜುನಾಥ್, ಕಾರ್ಯದರ್ಶಿ ಎಸ್ ದಿನೇಶ್, ಹನುಮಂತರಾಯಪ್ಪ, ಸಿದ್ದಪ್ಪ ಸೇರಿದಂತೆ ಹಲವಾರು ಮುಖಂಡರು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ವರದಿ Nallur Mohammed Asif, AB news Kannada, Sira.
ಒಂದು ಜೋರಾದಂತಹ ಚಪ್ಪಾಳೆ.
ಗ್ರಾಮ ಪಂಚಾಯತಿಗಳ ಕಟ್ಟಡಗಳು ಪ್ರತಿ ಗ್ರಾಮದಲ್ಲಿಯೂ ಕೂಡ ಇವತ್ತಾಗ್ತಾ ಇದ್ದಾವೆ. 100ಕ್ಕೆ 90ರಷ್ಟು ಹೊಸ ಕಟ್ಟಡಗಳಾಗಿದಾವೆ. ಹೊಸ ಕಟ್ಟಡಗಳು ಹೊಸ ವ್ಯವಸ್ಥೆಯನ್ನು ಜಾರಿಗೆ ತಂದಂಗೆ. ಇಲ್ಲೇ ನಾನು ತಮ್ಮಲ್ಲಿ ವಿನಂತಿ ಮಾಡೋದೇನಂದ್ರೆ, ಈ ಗ್ರಾಮಕ್ಕೆ ಸಂಬಂಧಪಟ್ಟಂತ, ಆಡಳಿತಕ್ಕೆ ಸಂಬಂಧಪಟ್ಟಂತ ಎಲ್ಲರೂ ಕೂಡ ಇದು ಒಂದೇ ಕಟ್ಟಡದಲ್ಲಿ ಇರಬೇಕು, ಆಡಳಿತವನ್ನು ಕೊಡಬೇಕು, ಪ್ರತಿಯೊಬ್ಬರೂ ಇರಬೇಕು. ಇವತ್ತು ಎಲೆಕ್ಟ್ರಿಕಲ್ ಇಂಜಿನಿಯರ್ ಬಂದು, ಲೈನ್ ಮನ್ ಬಂದು ಇಲ್ಲೇ ಕೂಡಬೇಕು. ಪಂಚಾಯತ್ ರಾಜ್ ಇಲಾಖೆಯ ಜೂನಿಯರ್ ಇಂಜಿನಿಯರ್, ಅಸಿಸ್ಟೆಂಟ್ ಇಂಜಿನಿಯರ್ಗಳು ಬಂದು ಇಲ್ಲೇ.
ಆಗಾಗ್ಗೆ ಬಂದು ಕಿವಿ ಹಿಂಡಿ ಈ ಕೆಲಸ ಆಗಬೇಕು, ಆ ಕೆಲಸ ಆಗಬೇಕು, ಈ ನೀರು ಕೊಡಬೇಕು, ಆ ನೀರು ಕೊಡಬೇಕು ಅಂತ ಹೇಳಿ ಭಾಳ ಒತ್ತಾಯವನ್ನು ಮಾಡ್ತಿರ್ತಾರೆ. ನಾನೀಗ ಸಾಕಷ್ಟು ಪ್ರೋತ್ಸಾಹವನ್ನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೊಟ್ಟಿದ್ದರ ಜೊತೆಗೆ ನಾನೀಗ ಈ ವರ್ಷದ ಮಟ್ಟಿಗೆ ಬ್ರಿಡ್ಜ್ ಒಂದು ಮಾಡೋಣ ಬ್ರಿಡ್ಜ್ ಮಾಡೋಣ. ಈಗ ನಾನು 43 ಬ್ಯಾರೇಜ್ಗಳನ್ನ ಕೊಟ್ಟಿದ್ದೀನಿ. ಈಗ 43 ಬ್ಯಾರೇಜ್ಗಳನ್ನ ಕೊಟ್ಟಿದ್ದೆ. ಒಂದೊಂದು ಬ್ಯಾರೇಜು ಕೂಡ ಒಂದೊಂದು ಕೋಟಿ ಮೇಲೆ ಆಗ್ತದೆ. ಆ ಬ್ಯಾರೇಜ್ಗಳು ಕಟ್ಟೋ ಉದ್ದೇಶ ಏನಂತ.
ಈ ಒಂದು ಭಾಗಕ್ಕೆ ನಿಜವಾಗಿಯೂ ಇವತ್ತು ಒಂದು ಪಂಚಾಯಿತಿಗಳು ಬಿಗಿಯಾಗಿದ್ದು, ಪಂಚಾಯಿತಿಗಳ ಕಟ್ಟಡಗಳು ಸುಸಜ್ಜಿತವಾಗಿದ್ರೆ ಇವತ್ತು ಜನಗಳಿಗೆ ಒಂದು ಒಳ್ಳೆ ಕೆಲಸಗಳಾಗಂತ ಆಗ್ತದೆ ಅಂತ ಹೇಳೋದಕ್ಕೆ ಇದೊಂದು ಒಂದು ಉದ್ದೇಶ. ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮ ತಾಲೂಕಿನಲ್ಲಿ 7 ಹೊಸ ಪಂಚಾಯಿತಿಗಳಾಗಿದ್ದು, 7 ಹೊಸ ಪಂಚಾಯಿತಿಗಳಲ್ಲಿ ಇವತ್ತು ಹಾಲೇನಹಳ್ಳಿನ ಒಂದು ನಿಜವಾಗಿ ನಮ್ಮ ಸಾಹೇಬ್ರಿಗೆ ಟಿ.ಬಿ. ಜಯಚಂದ್ರ ಸಾಹೇಬ್ರಿಗೆ ನಾವೆಲ್ಲರೂ ಚಪ್ಪಾಳೆ ತಟ್ಟೋದ್ರ ಮುಖೇನ ಇವತ್ತು ಯಾಕಪ್ಪ ಅಂತ ಹೇಳಿದ್ರೆ ಬರೀ ಪಂಚಾಯಿತಿ ಕಟ್ಟಡಗಳಲ್ಲ, ಆಸ್ಪತ್ರೆಗಳು.
ಹೆಚ್ಚಾಗಿ ಸೌಲಭ್ಯಗಳನ್ನು ಕಲ್ಪಿಸ್ಕೊಡ್ತಿರೋದು ಅವರ ಶ್ರಮಕ್ಕೆ ಮತ್ತು ಆ ಪಂಚಾಯಿತಿಯ ಸದಸ್ಯರುಗಳು ಏನು ದೂರದೃಷ್ಟಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ, ಇದು ನಿಜಕ್ಕೂ ಕೂಡ ಒಂದು ಸಾರ್ಥಕವಾದಂಥ ಕೆಲಸ. ಯಾಕೆ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ಹೇಳ್ತಾ ಇದ್ರು, ಇವತ್ತು ಒಂದು ಚೆಕ್ಗೆ ಸೈನ್ ಮಾಡೋದಕ್ಕೆ ಮಾನ್ಯ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.